ಇದು ಬಿ ಎಲ್ ಸರ್ಕಲ್ ಇದು.
ತಗೊಳ್ರಿ.
ಹಾ ನೋಡಿ, ಇದು ಬಿ ಎಲ್ ಸರ್ಕಲ್ ಇಂದ ಹೆಬ್ಬಾಳ ಕಡೆ ಹೋಗುವ ಒಂದು ರಸ್ತೆ ಇದು. ನೋಡಿ ಇಲ್ಲಿ ರಸ್ತೆ ಗುಂಡಿಗಳು ಎಷ್ಟಿದೆ ಅಂತ ಇದು ನಿಮ್ಗೊಂದು ದೃಶ್ಯ ತೋರಿಸ್ತೀನಿ. ಬೆಂಗಳೂರಲ್ಲಿ ಬೆಂಗಳೂರು ರಸ್ತೆಗಳಲ್ಲಿ ಓಡಾಡುವಾಗ ನೀವು ಕೈಯನ್ನು, ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಓಡಾಡ್ಬೇಕಾಗತ್ತೆ. ತುಂಬಾ ಅಪಾಯಕಾರಿ ಸ್ಥಿತಿಯಲ್ಲಿ ಇದೆ. ಹೇಳಿ ಇದ್ರ ಬಗ್ಗೆ ಮೋಹನ್ ಕುಮಾರ್ ಏನ್ ಹೇಳ್ತೀರ ಅಂತ. ನೋಡಿ ಇದೆಲ್ಲ ಗುಂಡಿಗಳು ಹೇಗಿದೆ ಅಂತ ನಿಮ್ಗೆ ಈಗ ಸಾವಿಗಾಗಿ ಕಾದು ನಿಂತ ಗುಂಡಿಗಳ ತರ ಇದೆ ಇದೆಲ್ಲ ನೋಡಿ. ಆ ಬೆಂಗಳೂರಿನ ಒಂದು ಸ್ಥಿತಿ ನೋಡಿದ್ರೆ ನೋಡಿ ಗುಂಡಿಗಳು.
ಟೂ ವೀಲರ್ ಶಾಲೆಗೆ ಹೋಗೋ ಮಕ್ಕಳು
ಇದು ಬಿ ಎಲ್ ಸರ್ಕಲ್ ಹತ್ರ ಇದು ಇದು ನೋಡಿ, ಇದು ಬಿ ಎಲ್ ಸರ್ಕಲ್ ನೋಡಿ, ರಸ್ತೆ ಮಧ್ಯೆ ಗುಂಡಿಗಳು.
ನೋಡಿ ಅಲ್ಲಿ ಮಧ್ಯದ ರಸ್ತೆ
ಮತ್ತೆ ಬಿ ಎಲ್ ಸರ್ಕಲ್ ನಾವು ಹೀಗೆ ಲೆಫ್ಟ್ ಹೋಗ್ತಾ ಇದೀವಿ ಹೆಬ್ಬಾಳ ಕಡೆ.
ಇದು ಮಣ್ಣು ಮುಚ್ಚವ್ರೆ,
ಇದು ನೋಡಿ ಹೇಗಿದೆ ನೋಡಿ, ಹಾರಿಬಲ್ ಆಗಿದೆ. ಇದೆಲ್ಲ ಸಣ್ಣ ಪುಟ್ಟ ಮಣ್ಣು ಮುಚ್ಚಿದ್ದಾರೆ, ಇದು ನಾಳೆನೇ ಕಿತ್ತೋಗ್ಬಿಡುತ್ತೆ ಇದು. ಈ ತರ ಮಣ್ಣು ಮುಚ್ಚಿ ರಸ್ತೆಗಳು ತುಂಬಾ ಅಪಾಯಕಾರಿ ನೋಡಿ.
ಅದು ಇವತ್ತು ಬೆಳಿಗ್ಗೆ ಹಾಕಿದ್ದಾರೆ.
ಟೆಂಪ್ರರಿ ಮಣ್ಣು ಮುಚ್ಚಿದ್ದಾರೆ, ಅದು ಇದು ಯಾವ್ದಾದ್ರು ಕಿತ್ತು ಹೋಗ್ಬೋದು ಮಳೆಯಲ್ಲಿ. ಯಾವುದು ಒಂದು ಭ್ರಷ್ಟಾಚಾರ ತಪ್ಪು ಹೋದ್ರೆ ನೋಡಿ ಹೇಗಾಗತ್ತೆ ಇದು.
ಆ ಕಲ್ಲು ಎಲ್ಲಿ ಟೂ ವೀಲರ್
ಭ್ರಷ್ಟಾಚಾರದಿಂದ ಅರ್ಧ ಭ್ರಷ್ಟಾಚಾರದಿಂದನೇ ಮನುಷ್ಯನ ಒಂದು ಅಧಪತನ ಅಂದ್ರೆ ಸಾಯೋಕೆ ಮೇನ್ ಕಾರಣ. ಯಾಕಂದ್ರೆ ಭ್ರಷ್ಟಾಚಾರದಿಂದ ದುಡ್ಡು ತಿಂದು ಈ ಕಳಪೆ ರೋಡ್ ಮಾಡ್ತಾರೆ. ಈ ಕಳಪೆ ರೋಡಲ್ಲಿ ಗುಂಡಿಗಳು ಬೀಳ್ತವೆ. ಗುಂಡಿಗಳು ಬಿದ್ದಾಗ ಆ ಗುಂಡಿಯಲ್ಲಿ ಅಮಾಯಕರು, ವಾಹನ ಸವಾರರು, ದ್ವಿಚಕ್ರ ವಾಹನ ಸವಾರರು ಬಿದ್ದು ಸಾಯ್ತಾರೆ. ಇದು ಪ್ರತಿನಿತ್ಯ ಬೆಂಗಳೂರಲ್ಲಿ ನಡೀತಾನೆ ಇದೆ. ಇದ್ರ ಬಗ್ಗೆ ಸರ್ಕಾರನು ಏನು ಕ್ರಮ ತಗೊಳಕ್ಕಾಗಲ್ಲ. ಯಾವ ಸರ್ಕಾರ ಬಂದ್ರು ಇದು ನಿರಂತರವಾಗಿ, ಯಾವ ಸರ್ಕಾರ ಬಂದ್ರು ಗುತ್ತಿಗೆದಾರರು ಅವರೇ ಇರ್ತಾರೆ, ಅವರೇ ಭ್ರಷ್ಟಾಚಾರ ಮಾಡಬೇಕು, ಸರ್ಕಾರದವ್ರಿಗೂ ಕೊಡಬೇಕು, ಅಧಿಕಾರಿಗಳಿಗೂ ಹಣ ಕೊಡಬೇಕು. ಅದರಿಂದ ಅವರು ಈ ಎಲ್ಲ ಕೆಲಸ ಕಾಮಗಾರಿ, ಕಳಪೆ ಕಾಮಗಾರಿ ಮಾಡೋಕೆ ಇದೇ ಮೂಲ ಕಾರಣ ಆಗುತ್ತೆ. ಅವಾಗ ಅಮಾಯಕರು ಯಾರು ತೆರಿಗೆದಾರರು, ಯಾರು ಮತ ಹಾಕಿದ್ದಾರೆ ಅವರೇ ಸಾಯ್ತಾರೆ ಕಣ್ರ. ತೆರಿಗೆ ಕೊಟ್ಟು ಮತ ಹಾಕಿ ನಮ್ಗೊಬ್ಬ ನಾಯಕ ಬೇಕಂತ ಆಯ್ಕೆ ಮಾಡ್ರೆ ಆ ನಾಯಕನಿಂದ ಈ ಅಮಾಯಕ ವೋಟರ್ಸೇ ಸಾಯೋ ತರ ಆಗಿದೆ ಪರಿಸ್ಥಿತಿ. ಇದು ನೋಡಿ ಬಿ ಎಲ್ ಸರ್ಕಲ್ ಇಂದ ಹೆಬ್ಬಾಳ ಕಡೆ ಹೋಗೋ ರಸ್ತೆ ಇದು.
ಟೂ ವೀಲರ್
ಬಿ ಎಲ್ ಸರ್ಕಲ್ ನೋಡಿ ಹೇಗಿದೆ ನೋಡಿ, ಇದು ಪರಿಸ್ಥಿತಿ ನೋಡಿ ಹೇಗಿದೆ.
ಹೇಗೆ ಟೂ ವೀಲರ್ ಕಂಟ್ರೋಲ್ ಹೇಗ್ ಮಾಡೋದು? ಬರೀ ಜಲ್ಲು ಕಲ್ಲು ಮಳ್ಳು.
ಈ ಕಲ್ಲು ಟೂ ವೀಲರ್ನವ್ರಂತೂ ಜಾರ್ ಬೀಳೋದು ಸ್ಕಿಡ್ ಆಗೋದಂತೂ ಈ ರಸ್ತೆಯಲ್ಲಿ ಸತಸಿದ್ದ ನೋಡಿ ಹೇಗಿದೆ ನೋಡಿ, ಗುಂಡಿ ನೋಡಿ ಹೇಗಿದೆ ನೋಡಿ. ನೋಡಿ ಫುಲ್ಲು ಗುಂಡಿಗಳ ರಸ್ತೆಗಿಂತ ಗುಂಡಿ ರಸ್ತೆ ಅಂತಾನೆ ಹೆಸರು ಹೇಳ್ಬೇಕಾಗತ್ತೆ ಇದು. ಇದು ಬಿ ಎಲ್ ಸರ್ಕಲ್ ಇಂದ ಹೆಬ್ಬಾಳ ಕಡೆ ಹೋಗುತ್ತೆ ಇದು ರಸ್ತೆ. ನೋಡಿ ಇದೊಂದು ರೈಲ್ವೆ ಗೇಟ್. ರಸ್ತೆ ಹೇಗಿದೆ ಅಂತ ರಸ್ತೆ ನೋಡಿ ಹೇಗೆ ಮಣ್ಣೆಲ್ಲ ತುಂಬಿಟ್ಟಿದ್ದಾರೆ. ಇದು ರಿಂಗ್ ರಸ್ತೆ, ಇದು ರಿಂಗ್ ರಸ್ತೆ ಅಂತ. ಆ ರಿಂಗ್ ಹೆಬ್ಬಾಳ ರಿಂಗ್ ರಸ್ತೆ ನೋಡಿ, ಹೆಬ್ಬಾಳ ರಿಂಗ್ ರಸ್ತೆ ಬಿ ಎಲ್ ಸರ್ಕಲ್ ಇಂದ ಹೆಬ್ಬಾಳ ಕಡೆ ಹೋಗುವ ರಿಂಗ್ ರಸ್ತೆ ನೋಡಿ. ಬಿ ಎಲ್ ಸರ್ಕಲ್ ಹೇಗೆ ಗುಂಡಿಗಳು ಹೇಗಿದೆ. ಒಂದು ಮಾರಣ ಹೋಮ ಮಾಡೋಕೆ ಕಾದು ನಿಂತವಂತೆ ಇದೆ ಇದು. ಮಾರಣ ಹೋಮಕ್ಕಾಗಿ ಸಂಪೂರ್ಣ ಕಾದು ನಿಂತಿದೆ ರಸ್ತೆಗಳು.
ದ್ವಿಚಕ್ರ ವಾಹನ ಸವಾರರಂತೂ ಜೀವನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ಬೇಕು. ಅದು ಮಳೆ ಬಂದ್ರಂತೂ ಜಜ್ಮೆಂಟ್ ಸಿಗಲ್ಲ, ಎಲ್ಲ ನೀರು ತುಂಬಿರುತ್ತೆ ಗುಂಡಿಗಳಲ್ಲಿ. ನಮ್ಮ ಗುಂಡಿಗೆ ಬಿದ್ದು ಬೀಳುದಷ್ಟೇ. ಹಿಂದ್ಗಡೆ ಯಾವ್ದಾದ್ರು ದೊಡ್ಡ ಗಾಡಿ ಬಂದ್ರೆ ಗಾಡಿ ಅದಕ್ಕೆ ಬೀಳ್ಬೇಕಾಗತ್ತೆ. ನೋಡಿ ಗುಂಡಿಗಳು ಹೇಗಿದೆ ಇದು.
ರಸ್ತೆ
ದ್ವಿಚಕ್ರ ವಾಹನದ ಸ ಜೀವಕ್ಕೆ ಯಾವುದೇ ಬೆಲೆ ಇಲ್ಲ ಇಲ್ಲಿ. ನೋಡಿ, ಇದು ಬಿ ಎಲ್ ಸರ್ಕಲ್ ಇಂದ ಹೆಬ್ಬಾಳ ಕಡೆ ಹೋಗೋ ರಿಂಗ್ ರಸ್ತೆ ಇದು. ಎಷ್ಟು ಅಪಾಯಕಾರಿಯಾಗಿದೆ ನೋಡಿ ಪರಿಸ್ಥಿತಿ ನೋಡಿ. ನೋಡಿ ರಸ್ತೆ ಇದು, ರಿಂಗ್ ರಸ್ತೆ ಪರಿಸ್ಥಿತಿ ಹೇಗಿದೆ ನೋಡಿ.
ಇದು ನೋಡಿ,
ನೋಡಿ ಇಲ್ಲಿ ಗುಂಡಿ ನೋಡಿ, ನೋಡಿ ಗುಂಡಿ ನೋಡಿ ಹೇಗೆ ಸರ್ಕಸ್ ಮಾಡ್ಕೊಂತ ಓಡಿಸ್ಬೇಕು, ಸರ್ಕಸ್ ಮಾಡ್ತಾ ಓಡಿಸ್ಬೇಕಾಗತ್ತೆ. ಗುಂಡಿ ರಸ್ತೆಗಳು I T ನಗರ, ಉದ್ಯಾನ ನಗರ, ಇಂಟರ್ನ್ಯಾಷನಲ್ ನಗರ ಅಂತ ಖ್ಯಾತಿ ಹೊಂದಿದ ಬೆಂಗಳೂರು ನಗರದ ಈ ಗುಂಡಿಗಳು ನೋಡ್ರೆ, ಹೌದು, ಯಾವ ಸರ್ಕಾರ ಬಂದು ಇದಕ್ಕೆ ಪರಿಹಾರ ಇಲ್ಲ. ಯಾವುದೇ ಸರ್ಕಾರ ಬಂದು ಅದೇ ಕರಪ್ಟ್ ಗುತ್ತಿಗೆದಾರರು ಇರ್ತಾರೆ, ಕರಪ್ಟ್ ಅಧಿಕಾರಿಗಳೇ ಇರ್ತಾರೆ. B B M P corrupt ಅಧಿಕಾರಿಗಳು, ಕರಪ್ಟ್ ಗುತ್ತಿಗೆದಾರರಿಂದ ಈ ಸಮಸ್ಯೆಗೆ ಬ ಸಮ ಪರಿಹಾರ ಇಲ್ಲ. ನಗರಾಭಿವೃದ್ಧಿ ಸಚಿವ, ವೆರಿ ಸ್ಟ್ರಾಂಗ್ ಸಚಿವ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇದ್ರು ಸಹ ಈ ಗುಂಡಿಗಳಿಗೆ ಮುಕ್ತಿ ಹಾಡ್ಲಿಕ್ಕೆ ಅವ್ರ ಹತ್ರ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಈ ಸಮಸ್ಯೆಗೆ ಯಾರು ತನ್ನ ಪರಿಹಾರ ಮಾಡಬೇಕು? ನಾವು ಎಲ್ಲ ತುಂಬಾ ಸ್ಟ್ರಾಂಗ್ ಸಚಿವ ಅಂತಾನೆ ಖ್ಯಾತಿ ಹೊಂದಿದ ಡಿ ಕೆ ಶಿವಕುಮಾರಿಂದನೂ ಈ ಗುಂಡಿಗಳಿಗೆ ಮುಕ್ತಿ ಕಾಣಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಹೇಗಿದೆ ರಸ್ತೆಗಳು ಹೇಗಿದೆ ನೋಡಿ, ನೋಡಿ ಗುಂಡಿಮಯ ರಸ್ತೆ ನೋಡಿ ಎಷ್ಟೆಲ್ಲ ಬಂದಿದೆ ನೋಡಿ. ಇದು ಸರ್ಕಸ್ ಸರ್ಕಸ್ ಮಾಡಿ ನೋಡಿ ಹೇಗಿದೆ ರಿಂಗ್ ರಸ್ತೆ ಇದು. ಬಿ ಎಲ್ ಸರ್ಕಲ್ ಇಂದ ಹೆಬ್ಬಾಳ ಕಡೆ ಹೋಗುದು. ಇದು ದೇವಿನಗರ ಸ್ಟಾಪ್ ಅಂತ ಬರುತ್ತೆ. ಇದು ದೇವಿನಗರ ಸ್ಟಾಪ್, ಭದ್ರಪ್ಪ ಲೇಔಟ್ ಕಡೆ, ಹೆಬ್ಬಾಳ ಕಡೆ ಹೋಗುತ್ತೆ ಇದು. ನೋಡಿ ಹೇಗಿದೆ ಪರಿಸ್ಥಿತಿ ಹೇಗಿದೆ ನೋಡಿ. ಜೀವನ ಕೈಯಲ್ಲಿ ಇಟ್ಕೊಂಡು ಗಾಡಿ ಓಡಿಸ್ಬೇಕಾಗತ್ತೆ ವಾಹನ ಸವಾರರು. ಈ ರೀತಿ ಪರಿಸ್ಥಿತಿ ಇದೆ ಬೆಂಗಳೂರು ರಸ್ತೆ ಪರಿಸ್ಥಿತಿ ಈ ತರ ಇದೆ. ಆ, ಹೇಳಿ ಮೋಹನ್ ಕುಮಾರ್, ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ.
ಇನ್ನು ಸ್ವಲ್ಪ ನಾನು ಜೀವ ಕೈಯಲ್ಲಿ ಇಟ್ಕೊಂಡು ಗಾಡಿ ಓಡಿಸ್ತಾ ಇದ್ದೀನಿ, ಹಾಗಾಗಿ ನಾನು ಸ್ವಲ್ಪ ಮುಂದಕ್ಕೆ ಮಾತಾಡ್ತೀನಿ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ನೋಡಿ, ಇದು ರಿಂಗ್ ರಸ್ತೆ ನೋಡಿ, ಬಿ ಎಲ್ ಸರ್ಕಲ್ ಇಂದ ಹೆಬ್ಬಾಳ ಕಡೆ ಹೋಗೋ ರಸ್ತೆ ಇದು ನೋಡಿ ಹೇಗಿದೆ. ವಿ ಬಿ ಎಲ್ ರಸ್ತೆ ರಸ್ತೆ ನೋಡಿ, ರಸ್ತೆ ಅವ್ಯವಸ್ಥೆ, ರಸ್ತೆ ಅಲ್ಲ ಇದು ಅವ್ಯವಸ್ಥೆ.
ಬೆಟ್ಟದ ಮೇಲೆ ಹೋದಂಗ ಐತೆ.
ಇದು ರಸ್ತೆ ಅಂತ ಯಾರು ಇದಕ್ಕೆ ನಾಮಕರಣ ಮಾಡ್ಲಿಕ್ಕಾಗಲ್ಲ.
ಮಳೆ ಬಂದಾಗ ಈ ತರ ಸಿಮೆಂಟ್ ಹಾಕಿದ್ರೆ ಎಲ್ಲಿ ನಿಲ್ಲುತ್ತೆ?
ಹಾ
ಆ ಆಲೋ ಬ್ರಿಕ್ಸ್ ಮೇಲೆ ಆಲೋ ಬ್ರಿಕ್ಸ್ ನಿಂತಿರುತ್ತೆ ಅಷ್ಟೇ.
ನೋಡಿ, ಈಗ ಮಳೆ ಬಂದ್ಮೇಲೆ ಕಾಮಗಾರಿ ಶುರು ಮಾಡ್ತಾರೆ. ಮಳೆ ಬರೋ ಮೊದ್ಲು ಯಾವ ಕಾಮಗಾರಿನೂ ಇಲ್ಲ. ಈಗ ಮಳೆ ಬಂದ್ಮೇಲೆ ಎಲ್ಲ ಕಾಮಗಾರಿ ಶುರು ಮಾಡಿದ್ದಾರೆ. ಇದೆಲ್ಲ ಜೇಪಿ ಹಚ್ಚಿ ಕೆಲಸ ಮಾಡ್ತಾ ಇದ್ದಾರೆ.